ಈ ಹಾಡನ್ನು ರಚಿಸಿದವರು ಶ್ರೀ ಪದ್ಮನಾಭದಾಸರು. ಇವರು ದೇವರ ಕುರಿತಾಗಿ ಕೃತಿಯನ್ನು ರಚಿಸಿದ್ದಾರೆ. ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದು ಧರಿಸಬೇಕು, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ. ಕಂದ ನಾನಲ್ಲವೇ ಕುಂದುಗಳೆಣಿಸದೆ, ಕಂದ ನಾನಲ್ಲವೇ ಕುಂದುಗಳೆಣಿಸದೆ, ಚಂದದಿ ಸಲಹುವುದು ಒಂದರ ಕ್ಷಣ ಬಿಡದೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ. ಅಷ್ಟಮದಗಳಿಂದ ಸೃಷ್ಟಿಶ ನಿನ್ನ ಪಾದ, ಅಷ್ಟಮದಗಳಿಂದ ಸೃಷ್ಟಿಶ ನಿನ್ನ ಪಾದ, ಮುಟ್ಟಿ ಭಜಿಸಲಿಲ್ಲ ವ್ಯರ್ಥ ಕೆಟ್ಟೆ ಎಷ್ಟು ಬಣ್ಣಿಸಲಯ್ಯ ದುಷ್ಟ ಮಾನವ ನಾನು, ಎಷ್ಟು ಬಣ್ಣಿಸಲಯ್ಯ ದುಷ್ಟ ಮಾನವ ನಾನು, ಸಿಟ್ಟು ಮಾಡದಲೆನ್ನ ತಟ್ಟನೆ ಕರಪಿಯೋ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ. ಬಂಧು ಬಾಂಧವರೆನ್ನ ಹೊಂದಿಕೊಂಡವರೆನುತ, ಬಂಧು ಬಾಂಧವರೆನ್ನ ಹೊಂದಿಕೊಂಡರೆನುತ, ಸಂದರ್ಥವನು ಕೊಟ್ಟು ಸಾಕಿ ಸಲಹಿ, ಬೆಂದೇನೋ ಭವದೋಳು ಇಂದೆನಗಾರಿಲ್ಲ, ಬೆಂದೇನೋ ಭವದೋಳು ಇಂದೆನಗಾರಿಲ್ಲ, ಪೊಂದಿದೆ ನಿನ್ನ ಪಾದ, ಪೊಂದಿದೆ ನಿನ್ನ ಪಾದ, ಬಂಧನ ಬಿಡಿಸಯ್ಯ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ.
ತುಂಗ ವಿಕ್ರಮ ಶ್ರೀರಂಗ ಪದುಮನಾಭ, ತುಂಗ ವಿಕ್ರಮ ಶ್ರೀರಂಗ ಪದುಮನಾಭ, ಮಂಗಳದಾಯಕ ಕರುಣಾಪಾಂಗ, ಮಂಗಳದಾಯಕ ಕರುಣಾಪಾಂಗ. ಮಂಗ ಮಾನವ ನಾನು ಮಂಗ ನುಡಿಯನು ನೀನು, ಮಂಗ ಮಾನವ ನಾನು ಮಂಗ ನುಡಿಯನು ನೀನು, ಹಿಂಗಿಸೋ ಭವ ದುಃಖ, ಹಿಂಗಿಸೋ ಭವ ದುಃಖ ವಿಹಂಗ ವಾಹನನೆ. ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು. ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ. ಕಂದ ನಾನಲ್ಲವೇ ಕುಂದುಗಳೆಣಿಸದೆ, ಕಂದ ನಾನಲ್ಲವೇ ಕುಂದುಗಳೆಣಿಸದೆ, ಚಂದದಿ ಸಲಹುವುದು ಒಂದರ ಕ್ಷಣ ಬಿಡದೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು. ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಸಿಂಧು ಶಯನ ನಿನ್ನ ವಂದಿಸಿ ಬೇಡುವೆ, ಮಂದಮತಿಯ ಕಳೆದುದ್ಧರಿಸಬೇಕು.